ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ಎಲ್ಲ ವಿಡಿಯೋಗಳಲ್ಲೂ ಕೂಡ ಸರಳವಾದ ತುಂಬ ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ನಮ್ಮ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಮತ್ತು ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಹಾಗೂ ನಮ್ಮ ಸುತ್ತಮುತ್ತ ನಮ್ಮ ಏನು ನಮ್ಮ ಪರಿಸರದಲ್ಲಿ ಇರ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯವನ್ನು ಸುಸ್ಥಿತಿಯನ್ನು ಇಟ್ಕೋಬೇಕು ಅನ್ನೋ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಕೊಡ್ತಾ ಬಂದಿದ್ದೀನಿ. ಮತ್ತು ಕಡಿಮೆ ಖರ್ಚಿನಲ್ಲಿ ಆರೋಗ್ಯವನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋ ಒಂದು ಸಂಪೂರ್ಣವಾದ ಒಂದು ಮಾಹಿತಿ ಕೊಡ್ತಕ್ಕಂಥ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಈ ದಿವಸ ಅಸ್ತಮ, ಈ ಗೂರ್ಲು ಕಾಯಿಲೆ ಅಂತ ಹೇಳ್ತಾರೆ. ಈ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂಥ ಯಾರ್ಯಾರು ಸ್ನೇಹಿತರು ಇದ್ದೀರಾ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಮತ್ತು ನನ್ನ ಹಿಂದೆ ಕಾಣ್ತಕ್ಕಂಥ ಹಿತ್ತಲಲ್ಲಿ ಇರ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಈ ಒಂದು ಕಾಯಿಲೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಪರಿಪೂರ್ಣವಾಗಿ ಇದನ್ನು ಬಳಸಿ ಅದರ ಪ್ರಯೋಜನವನ್ನು ಪಡೆದುಕೊಂಡು ಸರಿ ಹೋಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಹಿಂದೆ ಕಾಣ್ತಕ್ಕಂಥ ಬಾಳೆ ಗಿಡದ ಒಣಗಿರ್ತಕ್ಕಂಥ ಎಲೆಯನ್ನು ತೆಗೆದುಕೊಂಡು ಅದನ್ನು ಬೆಂಕಿಯಲ್ಲಿ ಸುಟ್ಟು ಅದರ ಬೂದಿಯನ್ನು ತೆಗೆದುಕೋಬೇಕು. ಆ ಬೂದಿಯನ್ನು ತೆಗೆದುಕೊಂಡು ಆ ಬಾಳೆ ಎಲೆ ತೆಗೆದುಕೊಂಡಾದಮೇಲೆ ಅದನ್ನು ಸಂಪೂರ್ಣವಾಗಿ ತೊಳಿಬೇಕು. ಕೆಳಗಡೆ ಮತ್ತು ಮೇಲ್ಭಾಗವನ್ನು ಸಂಪೂರ್ಣವಾಗಿ ಶುದ್ಧ ನೀರಿನಲ್ಲಿ ತೊಳೆದು ಅದರ ಅದನ್ನು ಬೆಂಕಿನಲ್ಲಿ ಸುಟ್ಟು ಅದರ ಬೂದಿಯನ್ನು ತೆಗೆದುಕೊಂಡು ಆ ಬೂದಿಯನ್ನು ಒಂದು ಶೀಶದಲ್ಲಿ ಹಾಕಿಡಿ, ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಡಬೇಕು. ಆ ಒಂದು ಬೂದಿಯನ್ನು ಪ್ರತಿದಿನ ಅರ್ಧ ಸ್ಪೂನು, ಪ್ರತಿದಿನ ಊಟ ಆದ ನಂತರ ಪ್ರತಿದಿನ ಅರ್ಧ ಸ್ಪೂನ್ ಬೂದಿಯನ್ನು ತೆಗೆದುಕೋಬೇಕು. ಮತ್ತು ಶುದ್ಧವಾದ ಜೇನುತುಪ್ಪ. ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವೆಷ್ಟು ಪರಿಪೂರ್ಣವಾದ ಶುದ್ಧವಾದ ಪದಾರ್ಥಗಳನ್ನು ಬಳಸ್ತೀವಿ ಅದರ ರಿಸಲ್ಟು, ಅದರ ಫಲಿತಾಂಶ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ನೀವು ಎಲ್ಲಿ ಕಟ್ಟಿರ್ತಕ್ಕಂಥ ಜೇನನ್ನು ಯಾರು ಬಿಚ್ಚುತ್ತಾರೆ, ಈ ಕಾಯಿಲೆ ಇರ್ತಕ್ಕಂಥವ್ರು ಅದನ್ನೇ ಬಳಸಬೇಕು. ದಯವಿಟ್ಟು ಅಂಗಡಿನಲ್ಲಿ ಸಿಗ್ತಕ್ಕಂಥ ಜೇನನ್ನು ನೀವು ಬಳಸಬೇಡಿ. ಆ ಜೇನನ್ನು ತೆಗೆದುಕೊಂಡು ಬಂದು ಅರ್ಧ ಸ್ಪೂನು ಆ ಬೂದಿಗೆ ಅರ್ಧ ಸ್ಪೂನು ಜೇನುತುಪ್ಪವನ್ನು ಬೆರೆಸಿ ಊಟದ ನಂತರ ಪ್ರತಿದಿನ ಸಂಜೆ ಮಲಗೋದಕ್ಕಿಂತ ಮುಂಚೆ ಅದನ್ನು ನೆಕ್ಕಬೇಕು. ಇದನ್ನು ಪ್ರತಿ ದಿವಸ ಮಾಡ್ತಾ ಬಂದರೆ ಕ್ರಮೇಣವಾಗಿ ನಿಮಗೆ ಅಸ್ತಮ ಕಾಯಿಲೆ ಇರ್ತಕ್ಕಂಥವ್ರು ಸಂಪೂರ್ಣವಾಗಿ ಈ ಕಾಯಿಲೆಯಿಂದ ಹೊರಗಡೆ ಬರ್ಬೋದು. ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಸ್ನೇಹಿತರೆ, ಇದನ್ನು ನೀವು ಬಾಡಿ ಬಳಸಿ ಇದರಿಂದ ಹೊರಗಡೆ ಬನ್ನಿ ಈ ಒಂದು ಸಮಸ್ಯೆಯಿಂದ ಅಂತ ನಾನು ಈ ಮೂಲಕ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ.